ಎಲ್ರಿಗೂ ಸ್ವಾಗತ. ಇಂದಿನ ನಮ್ಮ ಆಳವಾದ ಅವಲೋಕನ ಆರಂಭಿಕ ಚರ್ಚ್ ಇತಿಹಾಸ ಇದೆಯಲ್ಲ, ಅದರಲ್ಲಿ ಒಬ್ಬ ಬಹಳ ವಿಶಿಷ್ಟ ವ್ಯಕ್ತಿಯ ಬಗ್ಗೆ, ಪೋಪ್ ಸಂತ ಕ್ಯಾಲಿಸ್ಟಸ್.
ಹೌದು, ಅಕ್ಟೋಬರ್ 14 ಅವರ ಸ್ಮರಣಾರ್ಥ ದಿನ.
ಈ ಚರ್ಚೆಗೆ ನಮಗೆ ಆಧಾರವಾಗಿರೋದು ಮುಖ್ಯವಾಗಿ ಎರಡು ಮೂಲಗಳು. ಒಂದು ಮೈ ಕ್ಯಾಥಲಿಕ್ ಲೈಫ್ ಅಂತ ಒಂದು ಇಂಗ್ಲಿಷ್ ಲೇಖನ. ಇನ್ನೊಂದು ಸಂತ ಕ್ಯಾಲಿಸ್ಟಸ್ I ವಿಶ್ವಗುರು ಮತ್ತು ರಕ್ತಸಾಕ್ಷಿ ಅಂತ ಕನ್ನಡ ಲೇಖನ.
ಹೌದು.
ಇಲ್ಲಿ ಒಂದು ಆಸಕ್ತಿಕರ ವಿಷಯ ಅಂದ್ರೆ, ಅಥವಾ ಒಂದು ಸವಾಲು ಅಂದ್ರೂ ಸರಿ, ನಮಗೆ ಕ್ಯಾಲಿಸ್ಟಸ್ ಬಗ್ಗೆ ಸಿಕ್ಕಿರೋ ಹೆಚ್ಚಿನ ಮಾಹಿತಿ ಇದೆಯಲ್ಲ,
ಅದು ಅವರ ವಿರೋಧಿಗಳಿಂದ ಬಂದಿರೋದು.
ಎಕ್ಸಾಕ್ಟ್ಲಿ, ಅವರ ವಿರೋಧಿಗಳೇ ಅವರ ಬಗ್ಗೆ ಬರೆದಿದ್ದಾರೆ.
ಹೌದು, ಇದು ವಿಷಯವನ್ನು ಸ್ವಲ್ಪ ಕಾಂಪ್ಲಿಕೇಟೆಡ್ ಮಾಡುತ್ತೆ.
ಖಂಡಿತ. ಹಾಗಾದ್ರೆ ನಮ್ಮ ಇವತ್ತಿನ ಈ ಚರ್ಚೆಯ ಗುರಿ ಏನು? ನಾವು ಪ್ರಯತ್ನ ಪಡ್ತಿರೋದು ಸುಮಾರು 3ನೇ ಶತಮಾನದ ಆರಂಭದ ಈ ಪೋಪ್ ಅವರ ಜೀವನ ಹೇಗಿತ್ತು, ಅಂದ್ರೆ ಗುಲಾಮಗಿರಿಯಿಂದ ಪೋಪ್ ಪದವಿಯವರೆಗೆ ಅವರ ಪ್ರಯಾಣ, ಆಮೇಲೆ ಆ ದಾರಿಯಲ್ಲಿ ಬಂದ ವಿವಾದಗಳು, ಸವಾಲುಗಳು.
ಹೌದು.
ಮತ್ತು ಅವರ ಕಥೆ ಮುಖ್ಯವಾಗಿ ವಿರೋಧಿಗಳ ದೃಷ್ಟಿಕೋನದಿಂದ ಹೇಳಲ್ಪಟ್ಟಿದ್ರೂ ಅದು ಇವತ್ತಿಗೂ ಯಾಕೆ ಮುಖ್ಯ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಒಂದು ರೀತಿ ಈ ಐತಿಹಾಸಿಕ ಒಗಟನ್ನು ಬಿಡಿಸೋಣ ಅಲ್ವಾ?
ಖಂಡಿತ ಖಂಡಿತ, ಶುರು ಮಾಡೋಣ.
ಸರಿ, ಈ ಅಸಾಮಾನ್ಯ ಜೀವನದ ಆರಂಭಕ್ಕೆ ಹೋಗೋಣ. ಕ್ಯಾಲಿಸ್ಟಸ್ ಅವರದು ಏನು ದೊಡ್ಡ ಶ್ರೀಮಂತ ಕುಟುಂಬದ ಹಿನ್ನೆಲೆ ಅಲ್ಲ.
ಇಲ್ವೇ ಇಲ್ಲ. ಬದಲಿಗೆ ಅವರು ರೋಮ್ ನಗರದಲ್ಲಿ ಒಬ್ಬ ಗುಲಾಮನಾಗಿ ಜೀವನ ಶುರು ಮಾಡ್ತಾರೆ. ಆ ಕಾಲದಲ್ಲಿ ರೋಮನ್ ಸಾಮ್ರಾಜ್ಯದಲ್ಲಿ ಗುಲಾಮರ ಸ್ಥಿತಿ ಹೇಗಿತ್ತು ಅಂತ ನಮಗೆ ಸ್ವಲ್ಪ ಗೊತ್ತಿದೆ.
ಹೌದು, ತುಂಬಾ ಕಷ್ಟಕರವಾಗಿತ್ತು. ಈಗ ಲಭ್ಯವಿರೋ ಮಾಹಿತಿಯ ಪ್ರಕಾರ ಇವರ ಯಜಮಾನ ಕಾರ್ಪೋಫೋರಸ್ ಅಂತ, ಆತ ಒಬ್ಬ ಕ್ರೈಸ್ತ ಅಂತನೂ ಹೇಳಲಾಗುತ್ತೆ.
ಓ, ಹಾಗಾ?
ಹೌದು. ಆತ ಏನ್ ಮಾಡ್ದ ಅಂದ್ರೆ, ಚರ್ಚ್ ಕಡೆಯಿಂದ ವಿಧವೆಯರು ಅನಾಥರಿಗೆ ಸಹಾಯ ಮಾಡೋಕೆ ಅಂತ ಒಂದಿಷ್ಟು ಹಣ ಸಂಗ್ರಹ ಆಗಿತ್ತಲ್ಲ.
ಬಹುಶಃ. ಆದ್ರೆ ಏನಾಯಿತು ಅಂದೆ, ಆ ಹಣ ಅದು ಕಳೆದುಹೋಯ್ತು. ಕಾರಣ ಏನು ಅಂತ ಸ್ಪಷ್ಟವಾಗಿಲ್ಲ. ಬಹುಶಃ ಕಳುವಾಗಿರಬಹುದು ಅಥವಾ ನಿರ್ವಹಣೆಯಲ್ಲಿ ತಪ್ಪಾಗಿರಬಹುದು.
ಹಣ ಕಳೆದು ಹೋಯ್ತು. ಆಮೇಲೆ
ಆಮೇಲೇನಾಗುತ್ತೆ, ಕ್ಯಾಲಿಸ್ಟಸ್ಗೆ ಭಯ ಶುರುವಾಗುತ್ತೆ, ಯಜಮಾನ ಏನು ಶಿಕ್ಷೆ ಕೊಡ್ತಾನೋ ಅಂತ.
ಹೌದು, ಸಹಜ.
ಹಾಗಾಗಿ ಅವರು ರೋಮ್ನಿಂದ ಓಡಿ ಹೋಗೋಕೆ, ಅಂದ್ರೆ ಪಲಾಯನ ಮಾಡೋಕೆ ನಿರ್ಧರಿಸ್ತಾರೆ.
ಅದೇ ಆ ಪ್ರಯತ್ನ ಸಕ್ಸಸ್ ಆಗ್ಲಿಲ್ಲ ಅಲ್ವಾ?
ಇಲ್ಲ, ಅದು ಇನ್ನೊಂದು ಕಥೆ. ಅವರು ಒಂದು ಹಡಗು ಹತ್ತಿ ತಪ್ಸ್ಕೊಳ್ಳೋಕ್ ನೋಡಿದ್ರು. ಆದ್ರೆ ಅದೇ ಹಡಗಿನಲ್ಲಿ ಅವರ ಯಜಮಾನನೂ ಇದ್ನೋ ಅಥವಾ ಅವನಿಗೆ ಸುದ್ದಿ ಹೋಯ್ತೋ ಏನೋ, ಸಿಕ್ಕಿಬೀಳೋ ಪರಿಸ್ಥಿತಿ ಬಂತು.
ಅಯ್ಯೋ.
ಆಗ ಅವರು ಏನು ಧೈರ್ಯ ನೋಡಿ ಸಮುದ್ರಕ್ಕೆ ಹಾರಿದ್ರು. ಕನ್ನಡ ಲೇಖನ ಹೇಳುತ್ತೆ, ಸಮುದ್ರದೊಳಕ್ಕೆ ಹಾರಿಬಿಟ್ಟ.
ವಾಹ್, ಸಿನಿಮಾದ ಥರ ಇದೆಯಲ್ಲ.
ಹೌದು.
ಆದ್ರೆ ಅವ್ರನ್ನ ಹಿಡ್ದೇ ಬಿಟ್ರು, ಮತ್ತೆ ರೋಮ್ಗೆ ಕರ್ಕೊಂಡ್ ಬಂದ್ರು.
ಎಂಥ ನಾಟಕೀಯ ಸನ್ನಿವೇಶ!
<laughs> ಸರಿ, ಈ ಪಲಾಯನದ ಪ್ರಯತ್ನ ಫೇಲ್ ಆದ್ಮೇಲೆ ಏನಾಯ್ತು? ಶಿಕ್ಷೆ ಕಾದಿತ್ತಾ? ಹೌದು, ಖಂಡಿತ ಶಿಕ್ಷೆ ಇತ್ತು. ಪರಿಣಾಮಗಳು ಬಹಳ ಕಠಿಣವಾಗಿದ್ವು. ಅವರನ್ನು ಗಿರಣಿಯಲ್ಲಿ ದುಡಿಯೋಕೆ ಹಾಕಿದ್ರು. ಕನ್ನಡ ಮೂಲದಲ್ಲಿ ಯಂತ್ರ ತುಳಿಯುವ ಕಾರ್ಖಾನೆ ಅಂತ ಇದೆ.
ಅಂದ್ರೆ ಭಾರೀ ಶ್ರಮದ ಕೆಲ್ಸ.
ಹೌದು, ಅತೀ ಶ್ರಮದಾಯಕ ಕೆಲ್ಸ, ದಿನವಿಡೀ ದುಡಿಸ್ಕೊಡೋದು. ಆದ್ರೆ ಸ್ವಲ್ಪ ಸಮಯದ ನಂತರ ಅವರ ಯಜಮಾನನಿಗೆ ಕರುಣೆ ಬಂತೋ ಅಥವಾ ಈತ ಹೇಗಾದ್ರೂ ಆ ಕಳೆದು ಹೋದ ಹಣ ವಾಪಸ್ ತರ್ತಾನೇನೋ ಅನ್ನೋ ಆಸೆನೋ, ಒಟ್ನಲ್ಲಿ ಅವರನ್ನು ಬಿಡುಗಡೆ ಮಾಡಿದ್ರು ಅಂತ ಒಂದು ಮೂಲ ಹೇಳುತ್ತೆ.
ಹಾ ಹಾ ಸರಿ. ಹಾಗಾದ್ರೆ ಕಷ್ಟ ಮುಗೀತು ಅಂತಾಯ್ತಾ?
ಇಲ್ಲ ಇಲ್ಲ, ಅಲ್ಲಿಗೆ ಕಥೆ ಮುಗೀಲಿಲ್ಲ. ಬಿಡುಗಡೆ ಆಗಿ ಸ್ವಲ್ಪ ದಿನದಲ್ಲಿ ಇನ್ನೊಂದು ಸಮಸ್ಯೆ ಆಯ್ತು.
ಏನು?
ಅವರು ಏನೋ ಸಾಲ ವಸೂಲಿ ಮಾಡೋಕೆ ಹೋಗಿ ಯಹೂದಿಗಣ ಪ್ರಾರ್ಥನಾ ಮಂದಿರ, ಅಂದ್ರೆ ಸಿನೋಗಾಗ್, ಅಲ್ಲಿ ಗಲಾಟೆ ಮಾಡಿದ್ರು ಅಂತ ಆರೋಪ ಬಂತು.
ಓ, ಮತ್ತೆ ತೊಂದ್ರೆ.
ಹೌದು, ಇದ್ರ ಪರಿಣಾಮವಾಗಿ ಅವರನ್ನು ಮತ್ತೆ ಅರೆಸ್ಟ್ ಮಾಡಿದ್ರು.
ಈ ಸಲ ಶಿಕ್ಷೆ ಇನ್ನೂ ದೊಡ್ಡದಿತ್ತಾ?
ಹೌದು, ಈ ಸಾರಿ ಅವರನ್ನು ಸಾರ್ಡೀನಿಯ ದ್ವೀಪ ಇದೆಯಲ್ಲ, ಅಲ್ಲಿನ ಗಣಿಗಳಿಗೆ ಕಳಿಸಿದ್ರು.
ಸಾರ್ಡಿನಿಯ ಗಣಿಗಳು ಅಂದ್ರೆ ಅದು ತುಂಬಾ ಕಠಿಣ ಜಾಗ ಅಲ್ವಾ?
ಅತ್ಯಂತ ಕಠಿಣ. ಆ ಕಾಲದಲ್ಲಿ ಗಣಿಗಳಲ್ಲಿ ದುಡಿಯೋಕೆ ಕಳಿಸ್ತಾರೆ ಅಂದ್ರೆ ಅದು ಬಹುತೇಕ ಸಾವಿನ ಶಿಕ್ಷೆ ಕೊಟ್ಟ ಹಾಗೆ. ಅಲ್ಲಿನ ಪರಿಸ್ಥಿತಿ ಅಷ್ಟು ಘೋರವಾಗಿತ್ತು. ಅವರ ಜೀವನ ನೋಡಿದ್ರೆ ಒಂದಾದ್ಮೇಲೆ ಒಂದರಂತೆ ಕಷ್ಟಗಳ ಸರಮಾಲೆ ಬಂದ ಹಾಗೆ ಕಾಣುತ್ತೆ.
ಹೌದು, ಆದ್ರೆ ಇಲ್ಲಿಂದ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬರುತ್ತೆ, ಅವರ ಬಿಡುಗಡೆ. ಅದು ಹೇಗೆ ಸಾಧ್ಯವಾಯಿತು?
ಇದು ನಿಜಕ್ಕೂ ಒಂದು ಅಚ್ಚರಿಯ ಬೆಳವಣಿಗೆ. ಆಗ ರೋಮನ್ ಚಕ್ರವರ್ತಿ ಕೊಮ್ಮೊಡಸ್ ಅಂತ ಇದ್ದ. ಅವನ ಹೆಂಡ್ತಿ ಮಾರ್ಸಿಯಾ ಅಂತ. ಆಕೆಗೆ ಕ್ರೈಸ್ತರ ಮೇಲೆ ಸ್ವಲ್ಪ ಸಹಾನುಭೂತಿ ಇತ್ತು ಅಂತ ಹೇಳಲಾಗುತ್ತೆ. ಆಕೆಯ ಮಧ್ಯಸ್ಥಿಕೆಯಿಂದ ಕೆಲವು ಕ್ರೈಸ್ತ ಕೈದಿಗಳನ್ನು ಗಣಿಗಳಿಂದ ಬಿಡುಗಡೆ ಮಾಡಿದ್ರು. ಕನ್ನಡ ಮೂಲದ ಪ್ರಕಾರ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಆ ಬಿಡುಗಡೆ ಪಟ್ಟಿಯಲ್ಲಿ ಕ್ಯಾಲಿಸ್ಟಸ್ ಹೆಸರು ಆಕಸ್ಮಿಕವಾಗಿ ಸೇರ್ಕೊಂಡಿತ್ತು. ಬಹುಶಃ ಯಾರೋ ಮಾಡಿದ ತಪ್ಪಿನಿಂದ, ಒಂದು ಅಚಾತುರ್ಯದಿಂದ.
ಅದೃಷ್ಟ ಅಂದ್ರೆ ಇದೇ ಇರಬೇಕು.
ಹೌದು, ಇದು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು.
ಅಂದ್ರೆ ಗಣಿಗಳ ನರಕದಿಂದ ನೇರವಾಗಿ ಚರ್ಚಿನ ಆಶ್ರಯಕ್ಕೆ ಬಂದ್ರು. ಇದೊಂದು ದೊಡ್ಡ ಬದಲಾವಣೆ. ಬಿಡುಗಡೆ ಆದ್ಮೇಲೆ ಏನಾಯ್ತು?
ಗಣಿಗಳ ಕಠಿಣ ಜೀವನದಿಂದಾಗಿ ಅವರ ಆರೋಗ್ಯ ಸಹಜವಾಗಿ ಕೆಟ್ಟಿತ್ತು. ಬಿಡುಗಡೆ ಆದ್ಮೇಲೆ ಅವರನ್ನ ಆಗಿನ ಪೋಪ್ ವಿಕ್ಟರ್ I ಅವರ ಆರೈಕೆಗೆ ಒಪ್ಪಿಸಿದ್ರು. ಸ್ವಲ್ಪ ಹಣಕಾಸಿನ ಸಹಾಯ ಕೂಡ ಮಾಡಿದ್ರು. ಪೋಪ್ ವಿಕ್ಟರ್ ತೀರ್ಕೊಂಡ ಮೇಲೆ, ಅಂದ್ರೆ ಸುಮಾರು ಕ್ರಿಸ್ತಶಕ 199ರಲ್ಲಿ ಅವರ ನಂತರ ಬಂದ ಪೋಪ್ ಜೆಫೆಲಿನಸ್, ಕನ್ನಡ ಮೂಲದಲ್ಲಿ ಜೆಫಿರುನುಸ್ ಅಂತ ಇದೆ.
ಸರಿ.
ಅವರು ಕ್ಯಾಲಿಸ್ಟಸ್ ಅವರನ್ನ ತಮ್ಮ ಹತ್ರಕ್ ತಗೊಂಡ್ರು, ಆಪ್ತ ವಲಯಕ್ಕೆ ಸೇರ್ಸ್ಕೊಂಡ್ರು.
ಇಲ್ಲಿಂದ ಶುರುವಾಗತ್ತೆ ಅವರ ಚರ್ಚ್ ಸೇವೆಯ ಜೀವನ.
ಡೀಕನ್ ಆಗಿ ನೇಮಕವಾದ್ರು ಅಂತ ಇದೆಯಲ್ಲ, ಆ ಕಾಲದಲ್ಲಿ ಡೀಕನ್ ಅಂದ್ರೆ ಎಷ್ಟು ಮುಖ್ಯವಾದ ಹುದ್ದೆ.
ಹೌದು, ಪೋಪ್ ಜೆಫ್ರಿನಸ್ ಅವರು ಕ್ಯಾಲಿಸ್ಟಸ್ ಅವರಲ್ಲಿ ಏನೋ ಒಂದು ಸಾಮರ್ಥ್ಯವನ್ನ ಗುರುತಿಸಿದ್ರು. ಅವರನ್ನ ತಮ್ಮ ಮುಖ್ಯ ಸಹಾಯಕರಲ್ಲಿ ಒಬ್ಬರನ್ನಾಗಿ ಮಾಡಿಕೊಂಡು ಡೀಕನ್ ಅಂದ್ರೆ ಉಪಯಾಜಕ ಆಗಿ ನೇಮಿಸಿದ್ರು. ಆ ಕಾಲದಲ್ಲಿ ರೋಮ್ನ ಡೀಕನ್ಗಳು ಅಂದ್ರೆ ತುಂಬಾನೇ ಪ್ರಭಾವಶಾಲಿ ವ್ಯಕ್ತಿಗಳು. ಅವರು ಬರೀ ಧಾರ್ಮಿಕ ಕೆಲಸ ಮಾತ್ರ ಅಲ್ಲ, ಚರ್ಚ್ನ ಆಡಳಿತ, ಹಣಕಾಸು ವ್ಯವಹಾರ, ಬಡವರ ಸೇವೆ, ದಾನ ಧರ್ಮದ ಕೆಲ್ಸಗಳು ಎಲ್ಲವನ್ನೂ ನೋಡ್ಕೊಳ್ತಿದ್ರು. ಪೋಪ್ಗೆ ಅತ್ಯಂತ ನಂಬಿಕೆಸ್ತ ಸಲಹೆಗಾರರಾಗಿದ್ರು.
ಮತ್ತು ಪೋಪ್ ಜೆಫ್ರೀನಸ್ ಕ್ಯಾಲಿಸ್ಟಸ್ಗೆ ಒಂದು ಸ್ಪೆಸಿಫಿಕ್ ದೊಡ್ಡ ಜವಾಬ್ದಾರಿ ಕೊಟ್ರಲ್ಲ?
ಖಚಿತವಾಗಿ. ಅದೇ ಬಹುಶಃ ಅವರ ಕೆರಿಯರ್ನ ಇನ್ನೊಂದು ದೊಡ್ಡ ತಿರುವು. ಪೋಪ್ ಜೆಫ್ರೀನಸ್ ಆಲು ರೋಮ್ನ ಆಪಿಯನ್ ವೇ ಅಂತ ಇದೆಯಲ್ಲ, ಆ ರಸ್ತೆ ಹತ್ರ ಇದ್ದ ಕ್ರಿಶ್ಚಿಯನ್ ಸ್ಮಶಾನ, ಅದರ ಪೂರ್ತಿ ಜವಾಬ್ದಾರಿಯನ್ನ ಕ್ಯಾಲಿಸ್ಟಸ್ಗೆ ವಹಿಸಿದ್ರು.
ಆ ಜಾಗ ಇವತ್ತು ಸಂತ ಕ್ಯಾಲಿಸ್ಟಸ್ ಕ್ಯಾಟಕಾಮ್ಸ್ ಅಂತಾನೆ ಫೇಮಸ್ ಅಲ್ವಾ?
ಹೌದು, ಅದೇ. ಅದು ಕೇವಲ ಒಂದು ಸಮಾಧಿ ಸ್ಥಳ ಅಲ್ಲ.
ಹೌದು, ಅದರ ಪ್ರಾಮುಖ್ಯತೆ ಬಗ್ಗೆ ಹೇಳಿ.
ಅದು ಒಂದು ಬೃಹತ್ ಭೂಗತ ಸುರಂಗಗಳ ಜಾಲ. ಎಷ್ಟು ದೊಡ್ಡದು ಅಂದ್ರೆ ಕೆಲವು ಅಂದಾಜಿನ ಪ್ರಕಾರ ಹಲವು ಮೈಲಿಗಳಷ್ಟು ಉದ್ದ ಇದೆ ಮತ್ತು ಸುಮಾರು 5 ಲಕ್ಷ ಜನರ ಸಮಾಧಿಗಳು ಅಲ್ಲಿವೆ ಅಂತಾರೆ.
5 ಲಕ್ಷ?
ಹೌದು. ಇದು ಬರೀ ಸಾಮಾನ್ಯ ಕ್ರೈಸ್ತರ ಸಮಾಧಿಯಲ್ಲ, ಹಲವಾರು ಆರಂಭಿಕ ಪೋಪ್ಗಳು, ದೊಡ್ಡ ದೊಡ್ಡ ಧರ್ಮಗುರುಗಳು ಮತ್ತೆ ಹುತಾತ್ಮರಾದವರು, ಹೀಗೆ ಬಹಳಷ್ಟು ಪ್ರಮುಖರ ಸಮಾಧಿಗಳು ಅಲ್ಲಿವೆ. ಕ್ಯಾಲಿಸ್ಟಸ್ ಈ ಜಾಗವನ್ನ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿದ್ರು, ಇನ್ನೂ ವಿಸ್ತರಿಸಿದ್ರು ಅಂತ ಹೇಳಲಾಗುತ್ತೆ. ಇವತ್ತಿಗೂ ಅದು ಒಂದು ಮುಖ್ಯವಾದ ಕ್ರೈಸ್ತ ಯಾತ್ರಾ ಸ್ಥಳ.
ಅದಕ್ಕೇ ಇರ್ಬೋದು ಅವರನ್ನು ಸ್ಮಶಾನ ಕಾರ್ಮಿಕರ ಪೋಷಕ ಸಂತ ಅಂತಾನೂ ಕರೀತಾರೆ.
ಹೌದು, ಅದೇ ಕಾರಣಕ್ಕೆ Patron saint of cemetery workers ಅಂತ.
ಯೋಚನೆ ಮಾಡಿ, ಒಬ್ಬ ಮಾಜಿ ಗುಲಾಮ, ಗಣಿಗಳಲ್ಲಿ ಶಿಕ್ಷೆ ಅನುಭವಿಸಿದ ವ್ಯಕ್ತಿ ಈಗ ರೋಮ್ನ ಅತಿ ಪವಿತ್ರ ಜಾಗಗಳಲ್ಲಿ ಒಂದರ ಉಸ್ತುವಾರಿ ವಹಿಸಿಕೊಂಡಿದ್ರು. ಆಮೇಲೆ ನಡೆದಿದ್ದು ಇನ್ನು ನಂಬೋಕಾಗಲ್ಲ.
ಹೌದು, ಅದೇ ಕ್ಲೈಮ್ಯಾಕ್ಸ್. ಸುಮಾರು ಕ್ರಿಸ್ತ ಶಕ 217 ಅಥವಾ 219ರಲ್ಲಿ ಪೋಪ್ ಜೆಫ್ರನಸ್ ನಿಧನರಾದ್ರು. ಆಗ ರೋಮ್ನ ಪಾದ್ರಿಗಳು ಮತ್ತು ಜನರು ಸೇರಿ ಮುಂದಿನ ಪೋಪ್ ಆಗಿ ಯಾರನ್ನ ಆರಿಸಿದ್ರು ಗೊತ್ತಾ?
ಕ್ಯಾಲಿಸ್ಟಸ್ ಅವರನ್ನೇ.
ಹೌದು, ಇದೇ ಕ್ಯಾಲಿಸ್ಟಸ್ ಅವರನ್ನೇ. ಇದು ಚರ್ಚ್ ಇತಿಹಾಸದಲ್ಲೇ ಒಂದು ಅಭೂತಪೂರ್ವ ಘಟನೆ. ಗುಲಾಮಗಿರಿಯ ಕೆಳಸ್ತರದಿಂದ ಚರ್ಚ್ನ ಅತ್ಯುನ್ನತ ಪೀಠಕ್ಕೆ ಏರಿದ್ದು.
ನಿಜಕ್ಕೂ ನಂಬಲ ಸಾಧ್ಯವಾದ ಏಳಿಗೆ. ಸರಿ, ಈಗ ಅವರ ಪೋಪ್ ಪದವಿಯ ಅವಧಿಯ ಬಗ್ಗೆ ನೋಡೋಣ. ಅವರು ತುಂಬಾ ಕರುಣಾಮಯಿಯಾಗಿದ್ರು ಅಂತ ಮೂಲಗಳು ಹೇಳ್ತವೆ.
ಹೌದು, ಬಹುಶಃ ತಮ್ಮ ಸ್ವಂತ ಕಷ್ಟದ ಜೀವನದ ಅನುಭವಗಳೇ ಅದಕ್ಕೆ ಕಾರಣ ಇರ್ಬೋದು.
ಇರ್ಬೋದು. ಆದರೆ ಅವರ ಪೋಪ್ ಪದವಿಯ ಆಡಳಿತ ಏನೂ ಸುಲಭವಾಗಿರಲಿಲ್ಲ ಅಲ್ವಾ? ಬಹಳ ವಿವಾದಗಳು ಎದ್ದು ಅಂತಾರಲ್ಲ.
ಖಂಡಿತವಾಗಿಯೂ.
ಅವರ ಪೋಪ್ ಪದವಿ ತೀವ್ರವಾದ ವಿವಾದಗಳಿಂದ ಕೂಡಿತ್ತು. ಮುಖ್ಯವಾಗಿ ಸಂಘರ್ಷ ಶುರುವಾಗಿದ್ದು ಚರ್ಚ್ನ ಶಿಸ್ತು ಮತ್ತು ಕ್ಷಮಾದಾನದ ವಿಷಯದಲ್ಲಿ.
ಅಂದ್ರೆ?
ಅಂದ್ರೆ ಗಂಭೀರವಾದ ಪಾಪಗಳನ್ನು ಮಾಡಿದ ಕ್ರೈಸ್ತರು ಇರ್ತಾರಲ್ಲ, ಉದಾಹರಣೆಗೆ ಧರ್ಮ ಬಿಟ್ಟು ಹೋಗೋದು, ವ್ಯಭಿಚಾರ ಮಾಡೋದು ಅಥವಾ ಸರ್ಕಾರದ ಕಿರುಕುಳಕ್ಕೆ ಹೆದರಿ ರೋಮನ್ ದೇವರುಗಳಿಗೆ ಪೂಜೆ ಮಾಡೋದು. ಇಂಥ ಪಾಪಗಳನ್ನು ಮಾಡಿ ಆಮೇಲೆ ಅವರಿಗೆ ಪಶ್ಚಾತ್ತಾಪ ಆದ್ರೆ ಅವರನ್ನು ವಾಪಸ್ ಚರ್ಚ್ನ ಪೂರ್ಣ ಸದಸ್ಯರಾಗಿ ಸ್ವೀಕರಿಸ್ಬೇಕಾ, ಅವರಿಗೆ ಮತ್ತೆ ಪವಿತ್ರ ಪರಮಪ್ರಸಾದ ಅಂದ್ರೆ ಹೋಲಿ ಕಮ್ಯೂನಿಯನ್ ಸ್ವೀಕರಿಸೋಕೆ ಅವಕಾಶ ಕೊಡಬೇಕಾ ಬೇಡ್ವಾ, ಇದು ದೊಡ್ಡ ಪ್ರಶ್ನೆಯಾಗಿತ್ತು.
ಓಕೆ.
ಈ ವಿಷಯದಲ್ಲಿ ಕ್ಯಾಲಿಸ್ಟಸ್ ಅವರ ಸ್ಟ್ಯಾಂಡ್ ಏನಿತ್ತು?
ಪೋಪ್ ಕ್ಯಾಲಿಸ್ಟಸ್ ಅವರು ಹೆಚ್ಚು ಕರುಣೆಯ, ಕ್ಷಮೆಯ ನಿಲುವನ್ನು ತಗೊಂಡ್ರು. ಅವರು ಹೇಳಿದ್ದು, ಎಷ್ಟೇ ದೊಡ್ಡ ಪಾಪ ಮಾಡಿದ್ರೂ ಅವರು ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡಿದ್ರೆ ಅವರನ್ನು ಮತ್ತೆ ಚರ್ಚಿಗೆ ಸೇರಿಸ್ಕೊಳ್ಬೇಕು ಅಂತ.
ಇದೊಂದು ಉದಾರವಾದಿ ನಿಲುವು ಅಂತ ಹೇಳ್ಬಹುದು. ದಿತ್ತೋ ಅಥವಾ ಅವರ ದೇವತಾಶಾಸ್ತ್ರದ ಪ್ರಕಾರ ಸರಿ ಅನ್ಸಿತ್ತೋ, ಒಟ್ಟಿನಲ್ಲಿ ಇದು ಅವರ ನಿಲುವಾಗಿತ್ತು.
ಮತ್ತು ಇದೇ ನಿಲುವು ದೊಡ್ಡ ವಿರೋಧಕ್ಕೆ ಕಾರಣವಾಯಿತು, ಮುಖ್ಯವಾಗಿ ಹಿಪ್ಪಾಲಿಟಸ್ ಅಂತ ಒಬ್ರಿಂದ.
ಹೌದು, ಹಿಪ್ಪಾಲಿಟಸ್ ಅವರು ರೋಮ್ನಲ್ಲೇ ಇದ್ದ ಇನ್ನೊಬ್ಬ ಪ್ರಮುಖ ಪಾದ್ರಿ, ತುಂಬಾ ಓದುಕೊಂಡವರು, ವಿದ್ವಾಂಸರು. ಆದ್ರೆ ಅವರು ತೀರಾ ಕಟ್ಟುನಿಟ್ಟಿನ ಸಂಪ್ರದಾಯವಾದಿ ವ್ಯಕ್ತಿ. ಕನ್ನಡ ಮೂಲದಲ್ಲಿ ಕರ್ಮಠ ಅಂತಾನೂ ಪದ ಬಳಸಿದ್ದಾರೆ. ಅವರಿಗೆ ಪೋಪ್ ಕ್ಯಾಲಿಸ್ಟಸ್ ಅವರ ಈ ಕ್ಷಮಾದಾನದ ಪಾಲಿಸಿಗಳು ಚರ್ಚ್ನ ಪವಿತ್ರತೆಯನ್ನು ಹಾಳು ಮಾಡುತ್ತೆ, ಪಾಪ ಮಾಡಕ್ಕೆ ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ ಅಂತ ಬಲವಾಗಿ ಅನ್ಸಿತ್ತು.
ಇನ್ನೊಬ್ಬ ವಿಮರ್ಶಕ ಟರ್ಟೂಲಿಯನ್ ಕೂಡ ವಿರೋಧಿಸಿದ್ರು ಅಲ್ವಾ?
ಹೌದು, ಟರ್ಟೂಲಿಯನ್ ಕೂಡ ಕ್ಯಾಲಿಸ್ಟಸ್ ವಿರುದ್ಧ ಬರ್ದ್ರು. ಆದ್ರೆ ಅವರು ನಂತರದ ದಿನಗಳಲ್ಲಿ ಚರ್ಚ್ನಿಂದ ಬೇರೆಯಾಗಿ ಹೋಗಿದ್ರು. ಹಿಪ್ಪೊಲಿಟಸ್ ಚರ್ಚ್ನ ಒಳಗೇ ಇದ್ದು ವಿರೋಧ ವ್ಯಕ್ತಪಡಿಸಿದ್ರು.
ಈ ಹಿಪ್ಪೊಲಿಟಸ್ ಅವರು ಕ್ಯಾಲಿಸ್ಟಸ್ ಮೇಲೆ 5 ನಿರ್ದಿಷ್ಟ ಆರೋಪಗಳನ್ನ ಮಾಡಿದ್ರು ಅಂತ ಕನ್ನಡ ಮೂಲ ಹೇಳುತ್ತೆ. ಅವು ಯಾವುವು? ಸ್ವಲ್ಪ ವಿವರಿಸ್ತೀರಾ?
ಹೌದು, ಆ 5 ಮುಖ್ಯ ಆರೋಪಗಳು ಹೀಗಿದ್ವು. ಒಂದನೆಯದು, ಕೊಲೆ, ವ್ಯಭಿಚಾರದಂಥ ದೊಡ್ಡ ಪಾಪ ಮಾಡಿದವರು ಕೂಡ ಪಶ್ಚಾತ್ತಾಪ ಪಟ್ಟು ಸಾರ್ವಜನಿಕವಾಗಿ ಪ್ರಾಯಶ್ಚಿತ್ತ ಮಾಡಿದ್ರೆ ಅವರಿಗೆ ಮತ್ತೆ ಕಮ್ಯೂನಿಯನ್ ಕೊಡೋಕೆ ಕ್ಯಾಲಿಸ್ಟಸ್ ಅವಕಾಶ ಕೊಡ್ತಿದ್ರು. ಇದು ಹಿಪ್ಪೊಲಿಟಸ್ಗೆ ಸರಿ ಇರ್ಲಿಲ್ಲ.
ಓಕೆ.
ಎರಡನೇದು, ಆ ಕಾಲದ ರೋಮನ್ ಕಾನೂನು ಪ್ರಕಾರ ಶ್ರೀಮಂತ ಹೆಂಗಸರು ಗುಲಾಮರನ್ನ ಅಥವಾ ಕೆಳವರ್ಗದವರನ್ನ ಮದ್ವೆ ಆಗೋ ಹಾಗಿರ್ಲಿಲ್ಲ. ಆದ್ರೆ ಕ್ಯಾಲಿಸ್ಟಸ್ ಅಂತಹ ಮದ್ವೆಗಳಿಗೂ ಚರ್ಚ್ನ ಮಾನ್ಯತೆ ಕೊಡ್ತಿದ್ರು.
ಇದು ಸಾಮಾಜಿಕವಾಗಿಯೂ ದೊಡ್ಡ ವಿಷಯ ಆಗಿರ್ಬೇಕಲ್ಲ?
ಹೌದು. ಮೂರನೆಯದು, ಈಗಾಗ್ಲೇ 2 ಅಥವಾ 3 ಸಾಲಿ ಮದ್ವೆ ಆಗಿದ್ದೋರು, ಅಂದ್ರೆ ಹೆಂಡ್ತಿ ತೀರ್ಕೊಂಡು ಮತ್ತೆ ಮದ್ವೆ ಆಗಿದ್ದೋರು, ಅಂಥವರನ್ನು ಕೂಡ ಪಾದ್ರಿಗಳಾಗಿ ನೇಮಕ ಮಾಡೋಕೆ ಕ್ಯಾಲಿಸ್ಟಸ್ ಒಪ್ಪಿಗೆ ಕೊಡ್ತಿದ್ರು.
ಇದು ಕೂಡ ಸಂಪ್ರದಾಯವಾದಿಗಳಿಗೆ ಒಪ್ಪಿಗೆ ಆಗಿರ್ಲಿಕ್ಕಿಲ್ಲ.
ಖಂಡಿತ ಇಲ್ಲ. ನಾಲ್ಕನೇದು, ಒಬ್ಬ ಬಿಷಪ್ ಏನಾದ್ರೂ ತಪ್ಪು ಮಾಡಿದ್ರೆ, ಅಂದ್ರೆ ಮಾರಣಾಂತಿಕ ಪಾಪ, ಮಾರ್ಟಲ್ ಸಿನ್ ಮಾಡಿದ್ರೂ ಕೇವಲ ಆ ಒಂದೇ ಕಾರಣಕ್ಕೆ ಅವರನ್ನು ಹುದ್ದೆಯಿಂದ ತೆಗೆಯೋಕಾಗಲ್ಲ ಅನ್ನೋ ನಿಲುವನ್ನ ಕ್ಯಾಲಿಸ್ಟಸ್ ಹೊಂದಿದ್ರು.
ಅಂದ್ರೆ ಬಿಷಪ್ಗಳಿಗೂ ಸ್ವಲ್ಪ ರಕ್ಷಣೆ ಕೊಡ್ತಿದ್ರು ಅಂಟಾನ?
ಒಂದ್ ರೀತಿ ಹಾಗೆ ಹೇಳ್ಬೋದು. ಐದನೇದಾಗಿ, ಸರ್ಕಾರದ ಕಿರುಕುಳದ ಸಮಯದಲ್ಲಿ ಜೀವ ಉಳಿಸ್ಕೊಳ್ಳೋಕೆ ಕೆಲವರು ತಾತ್ಕಾಲಿಕವಾಗಿ ಕ್ರೈಸ್ತ ಧರ್ಮ ಬಿಟ್ಟು ಆಮೇಲೆ ಪರಿಸ್ಥಿತಿ ಸರಿ ಹೋದ್ಮೇಲೆ ವಾಪಸ್ ಬರ್ತಿದ್ರಲ್ಲ, ಅಂಥವರ ಬಗ್ಗೆ ಕ್ಯಾಲಿಸ್ಟಸ್ ತೀರಾ ಮೃದು ಧೋರಣೆ, ಅಂದ್ರೆ ಸಡಿಲ ನಿಲುವು ಹೊಂದಿದ್ರು. ಅವರನ್ನು ಸುಲಭವಾಗಿ ಮತ್ತೆ ಚರ್ಚ್ಗೆ ಸೇರಿಸ್ಕೊಳ್ತಿದ್ರು. ಇದು ಹಿಪ್ಪೊಲಿಟಸ್ಗೆ ಸಹಿಸಲಾಗ್ಲಿಲ್ಲ.
ಈ 5 ಪಾಯಿಂಟ್ಗಳು ಹಿಪ್ಪೊಲಿಟಸ್ ದೃಷ್ಟಿಯಲ್ಲಿ ಚರ್ಚ್ನ ಶುದ್ಧತೆ ಮತ್ತು ಶಿಸ್ತಿಗೆ ಧಕ್ಕೆ ತರುವಂಥವಾಗಿದ್ದವು.
ಹೌದು, ಅವರ ದೃಷ್ಟಿಯಲ್ಲಿ ಇದು ದೇವರ ನ್ಯಾಯಕ್ಕೆ ಮತ್ತು ಚರ್ಚ್ನ ನಿಯಮಗಳಿಗೆ ವಿರುದ್ಧವಾಗಿತ್ತು.
ಈ ಭಿನ್ನಾಭಿಪ್ರಾಯ ಎಲ್ಲಿಗೆ ಹೋಯಿತು?
ಇದು ಸಾಮಾನ್ಯ ಭಿನ್ನಾಭಿಪ್ರಾಯವಾಗಿ ಉಳೀಲಿಲ್ಲ. ಎಷ್ಟು ತೀವ್ರವಾಯ್ತು ಅಂದ್ರೆ ಹಿಪ್ಪೊಲಿಟಸ್ ಅವರು ತಮ್ಮನ್ನು ತಾವೇ ನಿಜವಾದ ಪೋಪ್ ಅಂತ ಘೋಷಿಸ್ಕೊಂಡ್ರು.
ಏನು? ಆಂಟಿಪೋಪ್?
ಹೌದು, ಚರಿತ್ರೆಯಲ್ಲಿ ಮೊದಲ ಬಾರಿಗೆ ಒಬ್ಬ ಪ್ರತಿಸ್ಪರ್ಧಿ ಪೋಪ್ ಅಥವಾ ಆಂಟಿ ಪೋಪ್ ಹುಟ್ಟುಕೊಂಡ್ರು. ಕನ್ನಡ ಮೂಲದಲ್ಲಿ ಬಂಡಾಯ ಜಗದ್ಗುರು ಅಂತ ಹೇಳಿದರೆ. ಈ ಒಡಕು, ಈ ವಿಭಜನೆ ಸುಮಾರು 18 ವರ್ಷಗಳ ಕಾಲ ನಡೀತು ಅಂತ ಕನ್ನಡ ಲೇಖನ ಹೇಳುತ್ತೆ.
18 ವರ್ಷ? ಅಂದ್ರೆ ಒಂದೇ ಸಮಯದಲ್ಲಿ ರೋಮ್ನಲ್ಲಿ ಇಬ್ಬರು ಪೋಪ್ಗಳಿದ್ರು ಅಂತಾಯ್ತು.
ಹೌದು, ಒಬ್ಬರು ಅಧಿಕೃತವಾಗಿ ಆಯ್ಕೆಯಾದ ಕ್ಯಾಲಿಸ್ಟಸ್, ಇನ್ನೊಬ್ರು ತಮ್ಮನ್ನೇ ಪೋಪ್ ಎಂದು ಘೋಷಿಸಿಕೊಂಡ ಹಿಪ್ಪೊಲಿಟಸ್.
ಹಾಗಾದ್ರೆ ಒಂದು ಕಡೆ ಕ್ಯಾಲಿಸ್ಟಸ್ ಅವರ ಕರುಣೆ, ಇನ್ನೊಂದು ಕಡೆ ಹಿಪ್ಪೊಲಿಟಸ್ ಅವರ ಕಟ್ಟುನಿಟ್ಟು. ಈ ಇಡೀ ಸಂಘರ್ಷವನ್ನ ನಾವು ಇವತ್ತು ಹೇಗೆ ನೋಡಬೇಕು? ಯಾರ್ದು ಸರಿ, ಯಾರ್ದು ತಪ್ಪು ಅಂತ ಹೇಳೋಕ್ಕಾಗುತ್ತಾ?
ಅದು ಕಷ್ಟದ ಪ್ರಶ್ನೆ. ನಾವು ಇವತ್ತು ಹಿಂದಕ್ಕೆ ಹೋಗಿ ತೀರ್ಪು ಕೊಡೋದು ಸರಿಯಲ್ಲ. ಬದಲಾಗಿ ನಾವಿದನ್ನ ಆ ಕಾಲದ ಎರಡು ಬೇರೆ ಬೇರೆ ದೃಷ್ಟಿಕೋನಗಳಾಗಿ ನೋಡ್ಬೇಕು. ಕ್ಯಾಲಿಸ್ಟಸ್ ಅವರ ನಿಲುವನ್ನ ಕೆಲವರು, ವಿಶೇಷವಾಗಿ ಕನ್ನಡ ಮೂಲ ಹೇಗೆ ನೋಡುತ್ತೆ ಅಂದ್ರೆ, ಇದು ಯೇಸುಕ್ರಿಸ್ತರು ಪಾಪಿಗಳ ಬಗ್ಗೆ ತೋರಿಸಿದ ಕರುಣೆಗೆ ಹತ್ತಿರವಾಗಿದೆ. ನಾನು ಬಂದಿರುವುದು ಪಾಪಿಷ್ಠರಿಗೆ, ಪುಣ್ಯಾತ್ಮರಿಗಲ್ಲ ಅನ್ನೋ ಮಾತಿದೆಯಲ್ಲ, ಹಾಗಾಗಿ ಇದು ಒಂದು ರೀತಿ ಪ್ರಗತಿಪರ ಚಿಂತನೆ ಅಂತ ಹೇಳುತ್ತೆ.
ಓಕೆ.
ಇನ್ನೊಂದು ಕಡೆ ಟರ್ಟೂಲಿಯನ್ ತರಹದವರು ಒಂದು ದೇವತಾಶಾಸ್ತ್ರೀಯ ಪ್ರಶ್ನೆ ಎತ್ತಿದ್ರು. ಅವರು ಹೇಳಿದ್ದು, ಪಾಪಗಳನ್ನು ಕ್ಷಮಿಸುವ ಅಧಿಕಾರವನ್ನ ಯೇಸು ಕೊಟ್ಟಿದ್ದು ಸಂತ ಪೀಟರ್ಗೆ ಮಾತ್ರ, ವೈಯಕ್ತಿಕವಾಗಿ. ಅದು ಅವರ ನಂತರ ಬರೋ ಪೋಪ್ಗಳಿಗೆಲ್ಲ ವರ್ಗಾವಣೆ ಆಗಲ್ಲ ಅಂತ.
ಅಂದ್ರೆ ಪೋಪ್ಗೆ ಕ್ಷಮಿಸುವ ಅಧಿಕಾರವೇ ಇಲ್ಲ ಅಂತ ಅವರ ವಾದವಾಗಿತ್ತು.
ಹೌದು. ಇವೆಲ್ಲವೂ ತೋರ್ಸೋದೇನಂದ್ರೆ ಆ ಆರಂಭಿಕ ಚರ್ಚ್ ತನ್ನ ಅಧಿಕಾರ, ತನ್ನ ನಿಯಮಗಳು, ತನ್ನ ಗುರುತನ್ನು ಹೇಗೆ ರೂಪಿಸ್ಕೊಳ್ತಾ ಇತ್ತು ಅನ್ನೋದರ ಒಂದು ಸಂಕೀರ್ಣ ಚಿತ್ರಣವನ್ನ.
ನಾವಿಲ್ಲಿ ಯಾರ ಪರವಾಗಿಯೂ ವಾದಿಸ್ತಿಲ್ಲ, ಬದಲಿಗೆ ಮೂಲಗಳಲ್ಲಿ ದಾಖಲಾಗಿರುವ ಈ ಭಿನ್ನಾಭಿಪ್ರಾಯಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ ಅಷ್ಟೇ.
ಅರ್ಥವಾಯ್ತು. ಸರಿ, ಈ ವಿವಾದಗಳೇ ಪ್ರಮುಖವಾಗಿ ಚರ್ಚೆಯಾಗುತ್ತೆ. ಇದರ ಮಧ್ಯೆ ಪೋಪಾಗಿ ಕ್ಯಾಲಿಸ್ಟಸ್ ಬೇರೆ ಏನಾದರೂ ಕೆಲಸಗಳನ್ನ ಮಾಡಿದ್ರಾ?
ಹೌದು, ವಿವಾದಗಳ ನೆರಳಿನಲ್ಲಿ ಬೇರೆ ವಿಷಯಗಳು ಸ್ವಲ್ಪ ಮಸುಕಾಗಿವೆ, ಆದ್ರೂ ಕೆಲವು ಉಲ್ಲೇಖಗಳಿವೆ. ಎಂಬರ್ ಡೇಸ್ ಅಂತ ಇದೆಯಲ್ಲ?
ಹಾ, ಋತುಮಾನದ ಉಪವಾಸಗಳು.
ಹೌದು, ಪ್ರತಿ ಋತುವಿನ ಆರಂಭದಲ್ಲಿ ಉಪವಾಸ ಮತ್ತು ಪ್ರಾರ್ಥನೆ ಮಾಡೋ ಪದ್ಧತಿ, ಅದನ್ನ ಇವರು ಪುನಶ್ಚೇತನಗೊಳಿಸಿದ್ರು ಅಂತ ಒಂದು ಮೂಲ ಹೇಳುತ್ತೆ.
ಓಕೆ.
ಆಮೇಲೆ ಅವರು ಸುವಾರ್ತಾ ಸೇವೆಯಲ್ಲೂ ಆಸಕ್ತಿ ಹೊಂದಿದ್ರು. ಕೆಲವು ದೊಡ್ಡ ರೋಮನ್ ವ್ಯಕ್ತಿಗಳು, ಅಂದ್ರೆ ಸೈನಿಕರು, ಸೆನೇಟರ್ಗಳು, ಅವರನ್ನು ಕೂಡ ಕ್ರೈಸ್ತ ಧರ್ಮಕ್ಕೆ ಪರಿವರ್ತಿಸಿದ್ರು ಅಂತ ಹೇಳಲಾಗುತ್ತೆ. ಅವರಲ್ಲಿಯೇ ಕೆಲವರು ಆಮೇಲೆ ಹುತಾತ್ಮರೂ ಆದ್ರು.
ಇಷ್ಟೆಲ್ಲ ಘಟನೆಗಳು, ವಿವಾದಗಳು, ಈ ಜೀವನದ ಅಂತ್ಯ ಹೇಗಾಯಿತು? ಅವರ ಮರಣದ ಬಗ್ಗೆ ಮೂಲಗಳು ಏನ್ ಹೇಳ್ತವೆ?
ಅವರ ಮರಣದ ಬಗ್ಗೆ ಮೂಲಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ. ಆದ್ರೆ ಅವರು ಹುತಾತ್ಮರಾಗಿ, ಮಾರ್ಟಿಯರಾಗಿ ಮರಣ ಹೊಂದಿದ್ರು ಅನ್ನೋದ್ರಲ್ಲಿ ಎರಡೂ ಮೂಲಗಳು ಒಪ್ತವೆ.
ಸಂದರ್ಭ ಹೇಗಿತ್ತು?
ಆಗ ರೋಮ್ನ ಚಕ್ರವರ್ತಿ ಅಲೆಕ್ಸಾಂಡರ್ ಸೆವೆರಸ್ ಅವನ ಕಾಲದಲ್ಲಿ ದೊಡ್ಡ ಮಟ್ಟದ ಕಿರುಕುಳ ಇರ್ಲಿಲ್ಲವಾದರೂ ರೋಮ್ ನಗರದಲ್ಲಿ ಅಲ್ಲಲ್ಲಿ ಸ್ಥಳೀಯವಾಗಿ ಕ್ರೈಸ್ತರ ಮೇಲೆ ದಂಗೆಗಳು, ಕಿರುಕುಳಗಳು ನಡೀತಾ ಇದ್ವು.
ನಿರ್ದಿಷ್ಟವಾಗಿ ಏನ್ ನಡೀತು ಅಂತ ವಿವರ ಇದೆಯಾ?
ಮೈ ಕ್ಯಾಥಲಿಕ್ ಲೈಫ್ ಲೇಖನದಲ್ಲಿ ಒಂದು ವಿವರವಾದ ವರದಿಯಿದೆ. ಅದರ ಪ್ರಕಾರ ಕ್ಯಾಲೆಪೋಡಿಯಸ್ ಅಂತ ಒಬ್ಬ ಪಾದ್ರಿಯನ್ನ ಹಿಂಸಿಸಿ ಕೊಂದು ಟೈಬರ್ ನದಿಗೆ ಎಸೆದ್ರು.
ಓಹ್.
ಪೋಪ್ ಕ್ಯಾಲಿಸ್ಟಸ್ ಧೈರ್ಯ ಮಾಡಿ ಆ ದೇಹವನ್ನು ಹುಡುಕಿ ತಂದು ಗೌರವಯುತವಾಗಿ ಸಮಾಧಿ ಮಾಡಿದ್ರು. ಇದಾದ್ಮೇಲೆ ಕ್ಯಾಲಿಸ್ಟಸ್ ಅವರನ್ನೇ ಟಾರ್ಗೆಟ್ ಮಾಡಿದ್ರು. ಅವರನ್ನ ಬಂಧಿಸಿ, ಅವರಿಗೆ ಉಪವಾಸ ಮಾಡಿಸಿ, ಚಿತ್ರಹಿಂಸೆ ಕೊಟ್ಟು, ಕೊನೆಗೆ ಅವರ ಕುತ್ತಿಗೆಗೆ ಒಂದು ದೊಡ್ಡ ಕಲ್ಲು ಕಟ್ಟಿ ಆಳವಾದ ಬಾವಿಗೆ ಎಸೆದು ಕೊಂದು ಹಾಕಿದ್ರು ಅಂತ ಈ ಮೂಲ ಹೇಳುತ್ತೆ.
ಅಯ್ಯೋ, ಎಷ್ಟು ಕ್ರೂರವಾಗಿ!
ಹೌದು, ಇದು ಕ್ರಿಸ್ತಶ 222 ಅಕ್ಟೋಬರ್ 14ರಂದು ನಡೀತು ಅಂತನೂ ಈ ಮೂಲ ತಿಳಿಸುತ್ತೆ.
ಇನ್ನೊಂದು ಮೂಲ, ಕನ್ನಡ ಲೇಖನ ಏನ್ ಹೇಳುತ್ತೆ?
ಆ ಕನ್ನಡ ಲೇಖನ ಇದನ್ನ ಸ್ವಲ್ಪ ಸರಳವಾಗಿ ಹೇಳುತ್ತೆ. ರೋಮ್ನಲ್ಲಿ ಯಾವುದೋ ಒಂದು ಸ್ಥಳೀಯ ದಂಗೆ ಅಥವಾ ಗಲಭೆ ನಡೀತು, ಆ ಸಂದರ್ಭದಲ್ಲಿ ಅವರನ್ನು ಕೊಲ್ಲಲಾಯಿತು ಅಂತ ತಿಳಿಸುತ್ತೆ. ಬಹುಶಃ ಕೋಪಗೊಂಡ ಜನರ ಗುಂಪೊಂದು ಅವರ ಮೇಲೆ ದಾಳಿ ಮಾಡಿ ಕೊಂದು ಆಮೇಲೆ ಬಾವಿಗೆ ಎಸೆದಿರಬಹುದು.
ಅಂದ್ರೆ ನಿಖರವಾದ ವಿವರಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ.
ಹೌದು, ವಿವರಗಳಲ್ಲಿ ವ್ಯತ್ಯಾಸ ಇದ್ರೂ ಅವರು ತಮ್ಮ ಕ್ರೈಸ್ತ ನಂಬಿಕೆಗಾಗಿ ಹಿಂಸಾತ್ಮಕವಾಗಿ ಕೊಲ್ಲಲ್ಪಟ್ರು ಅನ್ನೋದು ಸ್ಪಷ್ಟ. ಅದಕ್ಕಾಗಿಯೇ ಅವರನ್ನು ಹುತಾತ್ಮರೆಂದು ಪರಿಗಣಿಸಲಾಗುತ್ತೆ.
ಅವರ ದೇಹವನ್ನ ಆ ಬಾವಿಯಿಂದ ತೆಗೆದು ಸಮಾಧಿ ಮಾಡಿದ್ರು. ಆಮೇಲೆ ಕಾಲಕ್ರಮೇಣ ಅವರ ಅವಶೇಷಗಳನ್ನು ರೋಮಿನ ಪ್ರಸಿದ್ಧ ಸಾಂತಾ ಮಾರಿಯಾ ಇನ್ ಟ್ರಾಸ್ಟೆವೇರೆ ಚರ್ಚ್ಗೆ ಸ್ಥಳಾಂತರಿಸಲಾಯಿತು ಅಂತ ಓದಿದೆ.
ಹೌದು, ಇಂದಿಗೂ ಆ ಚರ್ಚ್ನಲ್ಲಿ ಅವರ ಸಮಾಧಿ ಇದೆ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ಈ ಇಡೀ ಕಥೆಯ ಸಾರಾಂಶ ಏನು? ಕ್ಯಾಲಿಸ್ಟಸ್ ಅವರ ಪರಂಪರೆ, ಅವರ ಲೆಗಸಿ ಏನು ಅಂತ ಹೇಳ್ಬೋದು?
ಅವರ ಪರಂಪರೆ ನಿಜಕ್ಕೂ ಬಹಳ ಬಹುಮುಖಿ ಅಂತ ಹೇಳಬೇಕು. ಮೊದಲನೇದಾಗಿ ನಾವು ಗಮನಿಸಬೇಕಾದ್ದು, ಅವರ ಬಗ್ಗೆ ನಮಗೆ ಹೆಚ್ಚಾಗಿ ಗೊತ್ತಿರೋದೇ ಅವರ ವಿರೋಧಿಗಳ ಬರಹಗಳಿಂದ.
ಹೌದು, ಅದು ಮುಖ್ಯವಾದ ಪಾಯಿಂಟ್.
ಹಾಗಿದ್ರೂ ಚರಿತ್ರೆಯಲ್ಲಿ ಅವರ ಸ್ಥಾನ ಗಟ್ಟಿಯಾಗಿದೆ. ಒಬ್ಬ ಗುಲಾಮನಾಗಿ ಹುಟ್ಟಿ ಕಷ್ಟಗಳನ್ನೆಲ್ಲ ದಾಟಿ ಪೋಪ್ ಪದವಿಗೇರಿದ ಅವರ ಕಥೆಯೇ ಒಂದು ದೊಡ್ಡ ಸ್ಫೂರ್ತಿ, ಒಂದು ಅದ್ಭುತ.
ನಿಜ.
ಎರಡನೆಯದಾಗಿ, ಅವರು ಚರ್ಚಿನೊಳಗೆ ಕರುಣೆ ಮತ್ತು ಶಿಸ್ತು ಇವೆರಡರ ನಡುವಿನ ಆ ಸೂಕ್ಷ್ಮ ಸಮತೋಲನದ ಬಗ್ಗೆ ಬಹಳ ಮೂಲಭೂತವಾದ ಪ್ರಶ್ನೆಗಳನ್ನ ಎತ್ತಿದ್ರು ಮತ್ತು ಆ ವಿಷಯದಲ್ಲಿ ದೊಡ್ಡ ವಿವಾದಗಳನ್ನು ಎದುರಿಸಿದ್ರು. ಅವರ ನಿಲುವುಗಳು ಆ ಕಾಲಕ್ಕೆ ವಿವಾದಾತ್ಮಕವಾಗಿದ್ರೂ ಬಹುಶಃ ನಂತರದ ಚರ್ಚ್ನ ಕ್ಷಮಾದಾನದ ಪದ್ಧತಿಗಳು, ಪೆನೆನ್ಸ್ ಬೆಳೆಯೋಕೆ ಒಂದ್ರೀತಿ ದಾರಿ ಮಾಡಿಕೊಟ್ಟಿರಬಹುದು.
ಅಂದ್ರೆ ಅವರ ಪ್ರಭಾವ ಇತ್ತು ಅಂತೀರಾ?
ಇರಬಹುದು. ನೇರವಾಗಿ ಹೇಳೋಕೆ ಆಧಾರಗಳು ಕಡಿಮೆ ಇದ್ರೂ ಅವರು ಎತ್ತಿದ ಪ್ರಶ್ನೆಗಳು ಮುಖ್ಯವಾಗಿದ್ವು.
ಮತ್ತವ್ರ ಹೆಸರಿನ ಆ ಕ್ಯಾಟಕೋಮ್ಸ್ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಅದು ಅವರ ಅತ್ಯಂತ ಸ್ಪಷ್ಟವಾದ ಭೌತಿಕವಾದ ಪರಂಪರೆ. ಸಂತ ಕ್ಯಾಲಿಸ್ಟಸ್ ಕ್ಯಾಟಕೋಮ್ಸ್ ಇವತ್ತಿಗೂ ರೋಮ್ನ ಒಂದು ಪ್ರಮುಖ ಐತಿಹಾಸಿಕ ಧಾರ್ಮಿಕ ಸ್ಥಳ. ಅದು ಆರಂಭಿಕ ಕ್ರೈಸ್ತರ ಜೀವನ, ಅವರ ನಂಬಿಕೆ, ಅವರ ಕಲೆ, ಅವರ ಮರಣಾನಂತರದ ನಂಬಿಕೆಗಳು ಇವೆಲ್ಲದರ ಬಗ್ಗೆ ನಮಗೆ ಅಮೂಲ್ಯವಾದ ಮಾಹಿತಿಯನ್ನು ಕೊಡುತ್ತೆ. ಒಂದು ಮಾತು ಹೇಳಿದ್ದಾರೆ ನೋಡಿ, ಒಂದು ವೇಳೆ ಕ್ಯಾಲಿಸ್ಟಸ್ ಅವರನ್ನು ಬೆಂಬಲಿಸಿದವರ ಬರಹಗಳು ನಮಗೆ ಸಿಕ್ಕಿದ್ರೆ ಅವರನ್ನು ಬಹುಶಃ ಚರ್ಚ್ ಇತಿಹಾಸದ ಶ್ರೇಷ್ಠ ಪೋಪ್ಗಳಲ್ಲಿ ಒಬ್ಬರು ಅಂತ ಪರಿಗಣಿಸುವ ಸಾಧ್ಯತೆ ಇತ್ತು ಅಂತ.
ಹೌದು, ಅದು ನಿಜವಿರಬಹುದು. ಒಟ್ನಲ್ಲಿ ಹೇಳೋದಾದ್ರೆ ಅವರ ಜೀವನ ಕಷ್ಟ, ಸಂಕಟ, ವಿಮೋಚನೆ, ಆಮೇಲೆ ನಾಯಕತ್ವ, ಕರುಣೆ, ಜೊತೆಗೆ ಸೈದ್ಧಾಂತಿಕ ಸಂಘರ್ಷ ಎಲ್ಲವನ್ನೂ ಒಳಗೊಂಡಿದೆ.
ಖಂಡಿತ.
ಗುಲಾಮಗಿರಿಯ ಆಳದಿಂದ ಚರ್ಚ್ನ ಶಿಖರಕ್ಕೆ ಏರಿ ದೊಡ್ಡ ದೊಡ್ಡ ದೇವತಾಶಾಸ್ತ್ರದ ಬಿರುಗಾಳಿಗಳನ್ನು ಎದುರಿಸಿ ಕೊನೆಗೆ ತಮ್ಮ ನಂಬಿಕೆಗಾಗಿಯೇ ಪ್ರಾಣ ಕೊಟ್ರು. ಅವರು ಎತ್ತಿದ ಆ ಪಾಪ, ಕ್ಷಮೆ, ಅಧಿಕಾರದ ಪ್ರಶ್ನೆಗಳು ಅವು ಅಂದಿಗೂ ಮುಖ್ಯವಾಗಿದ್ವು, ಇಂದಿಗೂ ಎಲ್ಲೋ ಒಂದ್ಕಡೆ ಪ್ರಸ್ತುತ ಅನ್ನಿಸುತ್ತೆ.
ಖಂಡಿತ. ಕಷ್ಟಗಳು, ಪ್ರತಿಕೂಲ ಸಂದರ್ಭಗಳು ಒಬ್ಬ ನಾಯಕನಳ ಹೇಗೆ ರೂಪಿಸಬಹುದು ಅನ್ನೋದಕ್ಕೆ ಅವರ ಜೀವನ ಒಂದು ಉದಾಹರಣೆ. ಹಾಗೇನೆ ಯಾವುದೇ ದೊಡ್ಡ ಸಂಸ್ಥೆ ಒಳಗೆ, ಅದು ಧಾರ್ಮಿಕ ಸಂಸ್ಥೆ ಆಗಿರ್ಲಿ, ಬೇರೆ ಯಾವುದೇ ಇರ್ಲಿ, ಆ ನಿಯಮಗಳು ಮತ್ತು ಕರುಣೆ, ಸಿದ್ಧಾಂತ ಮತ್ತು ಮಾನವೀಯತೆ ಇವುಗಳ ನಡುವೆ ಒಂದು ನಿರಂತರವಾದ ಸೆಳೆತ, ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಅದನ್ನು ಇದು ತೋರಿಸುತ್ತೆ. ಮತ್ತು ಮುಖ್ಯವಾಗಿ ಇತಿಹಾಸ ವ್ಯಕ್ತಿಗಳನ್ನು ಹೇಗೆ ನೆನಪಿಟ್ಟುಕೊಳ್ಳುತ್ತೆ, ಅದರಲ್ಲೂ ಪ್ರಾಥಮಿಕ ಮಾಹಿತಿಗಳೇ ವಿರೋಧಿಗಳಿಂದ ಬಂದಾಗ ಸತ್ಯವನ್ನು ಗ್ರಹಿಸುವುದು ಎಷ್ಟು ಕಷ್ಟ, ಎಷ್ಟು ಸವಾಲಿನದು ಅನ್ನೋ ಪ್ರಶ್ನೆಯನ್ನು ಇದು ನಮ್ಮ ಮುಂದೆ ಇಡುತ್ತೆ.
ಹೌದು, ತುಂಬಾ ನಿಜ.
ಕೊನೆಯದಾಗಿ ನಮ್ಮ ಕೇಳುಗರು ಆಲೋಚಿಸುವುದಕ್ಕೆ ಒಂದು ವಿಷಯವನ್ನು ಬಿಟ್ಟು ಹೋಗೋಣ. ಕ್ಯಾಲಿಸ್ಟಸ್ ಅವರಿಗೆ ಸ್ವತಃ ಆರೋಪ, ಬಂಧನ, ಶಿಕ್ಷೆ ಈ ಎಲ್ಲದರ ಅನುಭವ ಇತ್ತು.
ಹೌದು, ಗುಲಾಮಗಿರಿಯಿಂದ ಹಿಡಿದು ಗಣಿಗಳವರೆಗೆ.
ಹೌದು. ಈ ವೈಯಕ್ತಿಕ ಕಷ್ಟದ ಜೀವಂತ ಅನುಭವಗಳು ಅವರು ನಂತರ ಪೋಪ್ ಆದಾಗ ಪಾಪಿಗಳ ಬಗ್ಗೆ ತೋರಿಸಿದರು ಎನ್ನಲಾದ ಆ ಕರುಣಾಮಯಿ ನಿಲುವಿಗೆ, ಅಷ್ಟೆಲ್ಲ ವಿವಾದಕ್ಕೆ ಕಾರಣವಾದ ಆ ನಿಲುವಿಗೆ ಅದಕ್ಕೆ ನೇರವಾಗಿ ಹೇಗೆ ಪ್ರಭಾವ ಬೀರಿರಬಹುದು?
ಆಸಕ್ತಿಕರ ಪ್ರಶ್ನೆ.
ಆ ಕರುಣೆಯ ದಾರಿ ಅವರಿಗೆ ಅಷ್ಟೊಂದು ಸಂಘರ್ಷವನ್ನು ತಂದರೂ ಕೂಡ ಅದು ಅವರ ನಂಬಿಕೆಯ, ಅವರ ಧರ್ಮದ ಆಳವಾದ ತಿಳುವಳಿಕೆಯ ಒಂದು ಪ್ರತಿಫಲನವಾಗಿತ್ತೇ? ಏನಂತೀರಾ?
ಬಹುಶಃ ಅವರ ಸ್ವಂತ ನೋವುಗಳೇ ಇತರರ ನೋವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿರಬಹುದು.
ಹೌದು. ಈ ಸಂಕೀರ್ಣ ಐತಿಹಾಸಿಕ ವ್ಯಕ್ತಿಯ ಬಗ್ಗೆ ಯೋಚಿಸುವಾಗ ಈ ಆಯಾಮವನ್ನು ನಾವು ಪರಿಗಣಿಸಬೇಕಾದ ವಿಷಯ.